ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ದಾಸರಹಳ್ಳಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷನನ್ನಾಗಿ ಆಯ್ಕೆ ಮಾಡಿದಂಥ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣನವರಿಗೆ ಹಾಗೂ ಕೆ ಪಿ ಸಿ ಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ವಿಶೇಷವಾಗಿ ನನ್ನ ಪ್ರೀತಿ ಪಾತ್ರರಾದಂಥ ನಿಕಟಪೂರ್ವ ಶಾಸಕರಾದಂಥ ನಮ್ಮ ಕ್ಷೇತ್ರದ ನಾಯಕರು, ನಮ್ಮ ಹಿತೈಷಿಗಳು ಆದಂಥ ನಮ್ಮ ಮಂಜಣ್ಣನವರಿಗೆ ಹಾಗೂ ಈ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಪಾರ್ಟಿಯ ಹಿರಿಯ ಮುಖಂಡರುಗಳಿಗೆ, ಕಿರಿಯ ಮುಖಂಡರುಗಳಿಗೆ ಹಾಗೂ ಮಹಿಳಾ ಕಾಂಗ್ರೆಸ್ನವರಿಗೆ ಎಲ್ಲರಿಗೂ, ನನ್ನನ್ನು ಆಯ್ಕೆ ಮಾಡಿದಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಮುಂದಿನ ದಿನಗಳಲ್ಲಿ ನಿಮ್ಮ ಸಂಘಟನೆ
ಮುಂದಿನ ಮುಂದಿನ ದಿನಗಳಲ್ಲಿ ನನ್ನನ್ನು ನಂಬಿ ಏನಿವತ್ತು ಕಾಂಗ್ರೆಸ್ ಪಕ್ಷ ದಾಸರಹಳ್ಳಿ ಕ ಬ್ಲಾಕ್ನ ಅಧ್ಯಕ್ಷನನ್ನಾಗಿ ಮಾಡಿದೆ, ಎಲ್ಲ ಹಿರಿಯ ಮುಖಂಡರೊಂದಿಗೆ ಕಿರಿಯ ಮುಖಂಡರು, ಮಹಿಳಾ ಮುಖಂಡರು ಹಾಗೂ ಎಲ್ಲ ಕಾಂಗ್ರೆಸ್ನ ವಿಂಗ್ಗಳ ನಾಯಕರುಗಳೊಂದಿಗೆ ಮತ್ತು ಎಲ್ಲ ವಾರ್ಡು, ಬೂತು ಎಲ್ಲ ಕಾಂಗ್ರೆಸ್ನವರೊಂದಿಗೆ ನಾನು ಸಂಪೂರ್ಣವಾಗಿ ತೊಡಗಿಸ್ಕೊಂಡು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಒಂದು ಪತಾಕೆಯನ್ನು ಹಾರಿಸುವಂಥ ಕೆಲಸಗಳನ್ನ ನಾನು ನಿಷ್ಪಕ್ಷಪಾತವಾಗಿ ಹಾಗೂ ನನ್ನ ಕೆಲಸಗಳನ್ನೆಲ್ಲ ಬದಿಗಿತ್ತಿ ಕಾಂಗ್ರೆಸ್ ಪಾರ್ಟಿಯ ಕೆಲಸಗಳನ್ನ ಮಾಡ್ತೀನಿ ಅಂತ ಈ ಮುಖಾಂತರ ಎಲ್ಲರಿಗೂ ಹೇಳ್ತಾ ಇದ್ದೀನಿ.